ಎಲ್ಲರಿಗೂ Krushibhoomi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕೋಲ್ಡ್ ವೆದರ್ನಲ್ಲಿ ದ್ರಾಕ್ಷಿ ಕಾಳು ಯಾವ ರೀತಿ sizing ಮಾಡಬೇಕು ಮತ್ತು ಯಾವ ಸ್ಪ್ರೇ ಕೊಡಬೇಕು ಮತ್ತು ಯಾವ ಟೈಮ್ದಾಗ ಸ್ಪ್ರೇ ನಾವು ಮಾಡಬೇಕಂತ ಈ ಈ ಎಲ್ಲ ವಿಷಯಗಳನ್ನು ಈ ವಿಡಿಯೋದಾಗ ನಾವು ನೋಡೋಣ. ಸದ್ಯದ ಪರ್ ಪರಿಸ್ಥಿತಿಯಲ್ಲಿ ಅತಿ ಹೆಚ್ಚು ಚಳಿ ಇದ್ದಿದ್ದರಿಂದ ನಮ್ಮ ದ್ರಾಕ್ಷಿ ತೋಟದಲ್ಲಿ ಸರಿಯಾದ ಬೆಳವಣಿಗೆ ಆಗ್ತಾಯಿಲ್ಲ, ಅಂದ್ರೆ sizing ಆಗ ಆಗ್ತಾಯಿಲ್ಲ. ಇವಕ್ಕೆಲ್ಲ ಏನು ಕಾರಣ ಅಂತ ಈ ಇವತ್ತಿನ ವಿಡಿಯೋದಾಗ ನಾವು ನೋಡೋಣ. ಮೊದಲನೇದಾಗಿ ಅತಿ ಹೆಚ್ಚು ಥಂಡಿ ಇರೋದ್ರಿಂದ ನಮ್ಮ ದ್ರಾಕ್ಷಿ ಗಿಡದಲ್ಲಿ ಏನೆಲ್ಲ ಬದಲಾವಣೆ ಆಗುತ್ತಂತ ನಾವು ಮೊದಲು ನೋಡೋಣ. ಅಂದ್ರೆ ಅತಿ ಹೆಚ್ಚು ಚಳಿ ಇರೋದ್ರಿಂದ ಏನಾಗ್ತದೆ, ಗಿಡದ ಮೆಟಾಬಲಿಸಮ್ ಕಡಿಮೆ ಆಗ್ತದೆ ಮತ್ತು ನೀರು ಪೋಷಕಾಂಶಗಳ ಚಲನೆ ಕಡಿಮೆ ಆಗ್ತದೆ ಮತ್ತು ಸೆಲ್ ಡಿವಿಷನ್ ಏನು ನಮ್ಮ sizing ಬರಬೇಕಾಗ್ತದಲ್ಲ, ಸೆಲ್ ಡಿವಿಷನ್ ಆಗೋದಲ್ಲದ ಆಗದ ಕಾರಣದಿಂದ ಏನಾಗ್ತದೆ, ಇಲ್ಲಿ sizing ಬರಲ್ಲ, ಈ ಸೆಲ್ ಡಿವಿಷನ್ ಕೂಡ ಸ್ಲೋ ಆಗ್ತದೆ. ಹೀಗಾಗಿ ಇವೆಲ್ಲ ಕಾರಣಗಳಿಂದ ನಮ್ಮದು ಗಿಡದಲ್ಲಿ ಮೆಟಾಬಲಿಸಮ ಕಡಿಮೆ ಆಗೋದ್ರಿಂದ, ಈ ಮೆಟಾಬಲಿಸಮ್ ಅಂದ್ರೆ ಏನಂದ್ರೆ, ಮೆಟಾಬಾಲಿಸಮ್ ಅಂದ್ರೆ ಗಿಡದ ಒಳಗೆ ನಡೆಯುವಂಥ ಎಲ್ಲ ರಾಸಾಯನಿಕ ಕ್ರಿಯೆಗೆ ನಾವೇನಂತೀವಿ, ಮೆಟಾಬಲಿಸಮ್ ಅಂತೀವಿ. ಅಂದ್ರೆ ಏನು, ಅದು ಗಿಡ ಆಹಾರ ತಯಾರಿಸೋದು ಮತ್ತು ಆಹಾರವನ್ನು ತಯಾರಾದ ಆಹಾರವನ್ನು ಶಕ್ತಿಯಾಗಿ ಪರಿವರ್ತಿಸೋದು ಮತ್ತು ಶಕ್ತಿಯಾಗಿ ಪರಿವರ್ತಿಸಿ ಅದು ಬೆಳವಣಿಗೆಗೆ ಕೊಡೋದು, ಈ ಎಲ್ಲ ಕ್ರಿಯೆಗೆ ಏನಂತೀವಿ ನಾವು ಮೆಟಾಬಲಿಸಮ್ ಅಂತ ಕರಿತೀವಿ. ಹೀಗಾಗಿ ಗಿಡದಲ್ಲಿ ಏನಾಗ್ತದೆ, ಮೆಟಾಬಲಿಸಮ್ ಕಡಿಮೆ ಆಗೋದ್ರಿಂದ ಥಂಡಿ ವಾತಾವರಣದಲ್ಲಿ ಸರಿಯಾಗಿ ಕಾಳು ಬೆಳವಣಿಗೆ ಆಗಂಗಿಲ್ಲ ಮತ್ತು ಪ್ಲಾಂಟ್ ಹೆಲ್ದಿ ಆಗಿರಂಗಿಲ್ಲ, ಒಂದು ಕೋಲ್ಡ್ ಸ್ಟ್ರೆಸ್ನಲ್ಲಿ ಇರ್ತದೆ ಪ್ಲಾಂಟ್. ಹೀಗಿರೋದ್ರಿಂದ ಬೆಳವಣಿಗೆ ಕುಂಠಿತ ಆಗ್ತದೆ. ಮತ್ತು ಎಲ್ಲ ರೈತರಿಗೂ ನಮ್ಮ Krushibhoomi ಯೂಟ್ಯೂಬ್ ಚಾನಲ್ ಮುಖಾಂತರ ತಿಳಿಸೋದೇನೆಂದ್ರೆ, ವಾತಾವರಣ ಯಾರ ಕೈಯಲ್ಲೂ ಇಲ್ಲ. ಹೀಗಾಗಿ ನಾವು ನಿಸರ್ಗದ ನಿಯಮದಂತೆ ನಾವು ನಡಿಬೇಕು. sizing ಆಗತ್ತಿಲ್ಲ ಅಂತ ಅತಿ ಹೆಚ್ಚಾಗಿ G A, C P P U ಮತ್ತು ಇನ್ನಿತರ ಪಿ ಜಿ ಆರ್ಗಳ ಬಳಕೆ ಮಾಡಿ ನಾವು ಮುಂದಿನ ಇಳುವರಿಯಲ್ಲಿ ಗುಣಮಟ್ಟದ ಇಳುವರಿನ ಬರದೇ ಇರ್ಬೋದು. ಹಾಗಾಗಿ ನೀವು ಬಳಸುವ ಪಿ ಜಿ ಆರ್ಗಳ ಮೇಲೆ ಒಂದು ಹತೋಟಿ ಇರಲಿ. ಹೌದು, ಥಂಡಿಯಲ್ಲಿ sizing ನಾರ್ಮಲಿ ಸ್ಲೋ ಆಗ್ತದೆ, ಆದ್ರೆ ನಿ ಪೂರ್ತಿ ನಿಲ್ಲಂಗಿಲ್ಲ, ಅದು ಸ್ಟಡಿಯಾಗಿ ಇನ್ಕ್ರೀಸ್ ಆಗ್ತಿರ್ತದೆ. ಅದು ಮತ್ತಷ್ಟು ಟೆಂಪ್ರೇಚರ್ ನಾರ್ಮಲ್ ಬಂದ ಮೇಲೆ ಏನಾಗ್ತದೆ, ಅದು ಕ್ಯಾಚಪ್ ಆಗ್ತದೆ, ಅಂಜು ಜರವತ್ತು ಏನಿಲ್ಲ. ಚಳಿಯಲ್ಲಿ ಟೊಮೆಟೊ ಮುಚ್ಚೋದ್ರಿಂದ ಏನಾಗ್ತದೆ ಅಂದ್ರೆ, ಎಲೆಗಳಲ್ಲಿ ಇರುವಂತಹ ರಂಧ್ರಗಳನ್ನು ಮುಚ್ಚಿರ್ತಾವಲ್ಲ, ಆದ ಕಾರಣ ಏನಾಗ್ತದೆ, ಇಲ್ಲಿ ನಾವು ಮಾಡಿರುವಂಥ ಸ್ಪ್ರೇ ಔಷಧಗಳು ಅಬ್ಸರ್ವೇಷನ್ ಕಡಿಮೆ ಆಗ್ತದೆ. ಹೀಗಾಗಿ ನಾವು ನಮ್ಮ ಪ್ರಾಕ್ಟೀಸನ್ನು ಚೇಂಜಸ್ ಮಾಡ್ಕೊಳ್ಬೇಕಾದ ಮಾಡ್ಕೋಬೇಕಾಗ್ತದೆ. ಯಾವ ರೀತಿ ಪ್ರಾಕ್ಟೀಸ್ ಚೇಂಜ್ ಮಾಡ್ಕೋಬೇಕಾಗ್ತದೆ ಅಂದ್ರೆ, ಸ್ಪ್ರೇ ಟೈಮಿಂಗ್ ನಾವು ಚೇಂಜ್ ಮಾಡಬೇಕು ಮಾಡ್ಕೋಬೇಕು.
ಅಂದ್ರೆ ಈಗ ಏನು ಮಾಡ್ತಾರೆ ಕೆಲವು ರೈತರು, ಒಳ್ಳೆ ಜಿ ಎ ರಿಸಲ್ಟ್ ಸಿಗಲಿ ಅಂತ ಆಲ್ಮೋಸ್ಟ್ ಎಲ್ಲ ರೈತರು ಅರ್ಲಿ ಮಾರ್ನಿಂಗ್ ಅಥವಾ ನೈಟ್ ಸ್ಪ್ರೇ ಮಾಡ್ತಾರೆ. ಅಂದ್ರೆ ನಾವು ಹೊಡೆದಿರುವಂಥ ಔಷಧ ಅತಿ ಹೆಚ್ಚು ತನಕ ಎಲೆ ಮೇಲೆ ಇರಲಿ ಅಂತ ಏನು ಮಾಡ್ತಾರೆ, ಜೆ ಸ್ಪ್ರೇನ ನೈಟ್ ಟೈಮ್ ಮಾಡ್ತಾರೆ. ಈಗ ಥಂಡಿ ವಾತಾವರಣದಾಗ ಏನಾಗ್ತದೆ, ಅಥವಾ ಡೇ ಟೈಮ್ದಾಗ ಅಂದ್ರೆ ಅರ್ಲಿ ಮಾರ್ನಿಂಗ್ ಮಾಡಿರ್ತಾರೆ, ಬೆಳಗ್ಗೆ ಜಲ್ದಿ ಮಾಡಿರ್ತಾರೆ. ಈ ಟೈಮ್ದಾಗ ಏನಾಗ್ತದೆ, ಅತಿ ಕೋಲ್ಡ್ ಇದ್ದಾಗ ಇಲ್ಲಿ ಟೊಮೆಟೊ ಎಲ್ಲ ಕ್ಲೋಸ್ ಆಗಿರ್ತಾವೆ. ಹೀಗಾಗಿ ಅದು ನಮಗೆ ರಿಸಲ್ಟ್ ಕೊಡೋದನ್ನು ಭಾಳ ಕಡಿಮೆ ಆಗ್ತದೆ, ಅಂದ್ರೆ ಅತಿ ಲೋ ಆಗಿ ರಿಸಲ್ಟ್ ಕೊಡ್ತದೆ. ಮತ್ತು ಹಾಗಂದ್ರೆ ನಾವು ಯಾವ ಟೈಮ್ದಾಗ ಸ್ಪ್ರೇ ಮಾಡ್ಕೋಬೇಕಂದ್ರೆ ಬೆಳಗ್ಗೆ ಒಂಬತ್ತರಿಂದ, ಅಂದ್ರೆ ಒಂದು ಬಿಸಿಲು ಸ್ಟಾರ್ಟ್ ಆದ ಹಿಡ್ದು ಅಂದ್ರೆ ಒಂಬತ್ತರಿಂದ ಹತ್ತು ಹನ್ನೊಂದರೊಟ್ಟಿಗೆ ನಾವು ಸ್ಪ್ರೇ ಮಾಡ್ಕೊಳ್ಳೋದು ಉತ್ತಮ. ಮತ್ತು ಸಂಜೆ ಮಾಡ್ಕೋಬೇಕಾದ್ರೆ ನಾಲ್ಕರಿಂದ ಆರರ ತನಕ ಸ್ಪ್ರೇ ಮಾಡ್ಕೋಬೇಕು. ಇದು ಕೂಡ ಒಳ್ಳೆ ರಿಸಲ್ಟ್ ನಮಗೆ ಸಿಗ್ತದೆ. ಮತ್ತು ನೀರಿನ ಈ ಥಂಡೀಲಿ ನೀರಿನ ನಿರ್ವಹಣೆ ಭಾಳ ಮುಖ್ಯ ಐತಿ. ಯಾಕಂದ್ರೆ ನೀವು ನೀರು ಕೊಡುವಂಥ ನೀರು ಅತಿ ಹೆಚ್ಚಾಗಿ ಮತ್ತಷ್ಟು ಶೀತ ಆಗಿ ಇಲ್ಲಿ ಮತ್ತಷ್ಟು ಗ್ರೌತ್ ಕಡಿಮೆ ಆಗೋ ಚಾನ್ಸಸ್ ಜಾಸ್ತಿ ಇರ್ತದೆ. ಹೀಗಾಗಿ sizing ಆಗ ಆಗತ್ತಿಲ್ಲ ಅಂತ ಹೇಳಿ ನೀರು ಜಾಸ್ತಿ ಮಾಡ್ತಾರೆ ಕೆಲವು ರೈತರು. ಇದು ಶೆಲ್ ಎಕ್ಸ್ಪಾನ್ಷನ್ಗೆ ಏನಾಗ್ತದೆ, ಪ್ರಾಬ್ಲಮ್ ಆಗ್ತದೆ. ಈಗ ಶೆಲ್ ಎಕ್ಸ್ಪಾನ್ಷನ್ ಆಗ್ಬೇಕಂದ್ರೆ ಮನೆಯಲ್ಲಿ ತೇವಾಂಶ ಇರ್ಬೇಕು, ಆದ್ರೆ ನೀರು ನಿಲ್ಲುವ ಹಾಗಿರಬಾರ್ದು. ಅಂದ್ರೆ ವಾಟರ್ ಲಾಗಿಂಗ್ ಅಂತಾರೆ. ಆ ರೀತಿ ನಮ್ದು ನಮ್ಮ ನಮ್ಮ ಪ್ಲಾಟಲ್ಲಿ ಇರಬಾರ್ದು. ಮಣ್ಣು ವಾಪಸ ಬಂದ ಮೇಲೇ ನೀರು ಕೊಡಬೇಕು. ಹಾಗಂತ ಹರಿನೀರು ಕೊಡಬೇಡ ಅಂತ ಹೇಳತ್ತಿಲ್ಲ. ನೀರು ಎಲ್ಲ ಬೇರುಗಳಿಗೂ ಬೇಕು, ಆದ್ರೆ ವಾಪಸ ಬಂದ ಮೇಲೆ ನೀರು ಕೊಡೋದು ನಾವು ಕಲಿಬೇಕು. ಯಾಕಂದರೆ ಬೇರುಗಳಿಗೆ ಗಾಳಿ ಕೂಡ ಅವಶ್ಯಕತೆ ಇದೆ. ಎಷ್ಟು ನೀರು ಅವಶ್ಯಕತೆ ಇದೆ ಅಷ್ಟು ಗಾಳಿ ಕೂಡ ಅವಶ್ಯಕತೆ ಐತಿ. ಮತ್ತು ಹಂಗಂದ್ರೆ ಕೋಲ್ಡ್ ಕಂಡೀಷನ್ದಾಗ ಈ ಅವಶ್ಯ ಇರುವಂಥ ನ್ಯೂಟ್ರಿಯೆಂಟ್ಸ್ ಬಗ್ಗೆ ನಾವು ನೋಡೋಣ. ಅಂದ್ರೆ ಸೈಜಿಂಗೋಸ್ಕರ ಮತ್ತು ಪ್ಲಾಂಟ್ ಮೆಟಾಬಲಿಸಮ್ ಸರಿಯಾಗಿ ಆಗ್ಬೇಕಂದ್ರೆ ಇವೆಲ್ಲಕ್ಕೂ ಸಂಬಂಧ ನಾವು ಯಾವ ರೀತಿ ನಾವು ನ್ಯೂಟ್ರಿಯೆಂಟ್ಸನ್ನು ಕೊಡ್ಬೇಕಂತ ನೋಡ್ಕೊಳ್ಳೋಣ. ಕ್ಯಾಲ್ಸಿಯಂ ನೈಟ್ರೇಟ್ ಕೊಡ್ಬೋದು ಈ ಕೋಲ್ಡ್ ಟೈಮಿನಲ್ಲಿ. ಕ್ಯಾಲ್ಸಿಯಂ ನೈಟ್ರೇಟ ಮತ್ತು ಬೋರಾನ, ಅಮಿನೋ ಆಸಿಡ, ಮ್ಯಾಗ್ನೀಸಿಯಮ, ಪೊಟ್ಯಾಸಿಯಮ ನಾವೇನ ಇವು ಕೊಡ್ಬೋದು. ಇವು ಏನು ಮಾಡ್ತದೆ, ಕ್ಯಾಲ್ಸಿಯಂ ನೈಟ್ರೇಟ್ ಏನು ಮಾಡ್ತದೆ, ಕ್ಯಾಲ್ಸಿಯಮ ಶೆಲ್ ಎಕ್ಸ್ಪಾನ್ಷನ್ಗೆ ಅಂದ್ರೆ ಸೆಲ್ ಡಿವಿಷನ್ಗೆ ಹೆಲ್ಪ್ ಮಾಡ್ತದೆ. ಅಂದ್ರೆ ಸೆಲ್ ಸ್ಟ್ರೆಂಗ್ತ್ ಆಗ್ತದೆ. ಈಗ ಈಗೇನಾಗ್ತದೆ ನೋಡಿರಿ, ಒಳಗೊಂದು ಪ್ಲಾಟ್ದಾಗ ಏನಾಗ್ಲತ್ತವು, ಕಾಳು ಕ್ರ್ಯಾಕಿಂಗ್ ಆಗ್ಲತ್ತವು. ಯಾಕೆ ಆಗ್ಲತ್ತವು? ಅದು ಮ್ಯಾಲಿನ ಸೆಲ್ಲ ಏನೈತಿ ಸ್ಟ್ರೆಂಗ್ತ್ ಇಲ್ಲ. ಹೀಗಾಗಿ ಏನಾಗುತ್ತದೆ, ಅಲ್ಲಿ ಕ್ರ್ಯಾಕಿಂಗ್ ಬರಾಕ್ತಾವೆ.
ಅದಕ್ಕೆ ಏನು ಮಾಡಬೇಕು ನಾವು ಕ್ಯಾಲ್ಸಿಯಂ ಕೊಡ್ಬೇಕು. ಕ್ಯಾಲ್ಸಿಯಂ ಕೊಟ್ಟರೆ ಅದು ಶೆಲ್ ಸ್ಟ್ರೆಂಗ್ತ್ ಆಗ್ತದೆ. ಮತ್ತು ಈಗ ಏನಾಗುತ್ತೆ, ವಾಟ್ರ ಒಳಗೆ ಜಾಸ್ತಿ ಹೀರ್ಕೋತಿರ್ತದೆ ನೀರು. ಹೀರ್ಕೋತ ಏನು ಬೇರೆ sizing ಆಗೋ ಟೈಮ್ದಾಗ ಅದು ವಾಟ್ರ್ ಹೀರ್ಕೊಳ್ಳೋದ್ರಿಂದ ಏನಾಗ್ತದೆ, ಅಲ್ಲಿ ಪ್ರೆಷರ್ ಜಾಸ್ತಿ ಆಗ್ತದೆ. ಪ್ರೆಷರ್ ಜಾಸ್ತಿ ಆಗೋದ್ರಿಂದ ಏನಾಗ್ತೈತಿ, ಅಲ್ಲಿ ಶೆಲ್ ಎಕ್ಸ್ಪಾನ್ಷನ್ ಇರೋಂಗಿಲ್ಲ. ಹೀಗಾಗಿ ಏನಾಗ್ತದೆ, ಅಲ್ಲಿ ಕ್ರ್ಯಾಕಿಂಗ್ ಬರೋ ಚಾನ್ಸಸ್ ಇರ್ತದೆ. ಹೀಗಾಗಿ ನಾವು ಏನು ಮಾಡಬೇಕು, ಕ್ಯಾಲ್ಸಿಯಂ ಕೊಡಬೇಕು. ಏನು ನೈಟ್ರೇಟ್ ಏನು ಮಾಡ್ತದೆ ಮತ್ತು ನೈಟ್ರೋಜನ್ ಕೂಡ ಬೇಕಾಗಿರ್ತದೆ ಗಿಡಕ್ಕೆ. ಹೀಗಾಗಿ ನೈಟ್ರೋ ಕ್ಯಾಲ್ಸಿಯಂ ನೈಟ್ರೇಟ್ ಕೊಡೋದ್ರಿಂದ ಏನಾಗ್ತದೆ, ಶೆಲ್ ಎಕ್ಸ್ಪಾನ್ಷನ್ ಆಗಿ ಗ್ರೋತ್ ಚಲೋ ಆಗ್ತದೆ, ಅಂದ್ರೆ ಕಾಳು sizing ಚಲೋ ಆಗ್ತದೆ. ಮತ್ತು ಬೋರನ್ನ ಇದು ಶುಗರ್ ಮೂಮೆಂಟ್ಗೆ ಹೆಲ್ಪ್ ಮಾಡ್ತದೆ. ಮತ್ತು ಅಮಿನೋ ಆಸಿಡ ಅಥವಾ ಸೇವಿಡ ನೀವು ನಾವು ಯೂಸ್ ಮಾಡ್ಕೋಬೇಕು ಮಾಡ್ಕೋಬೇಕು ಇಲ್ಲಿ ಥಂಡಿ ವಾತಾವರಣದಾಗ. ಯಾಕಂದ್ರೆ ಕೋಲ್ಡ್ ಸ್ಟ್ರೆಸ್ಸನ್ನು ಇದು ಕಡಿಮೆ ಮಾಡ್ತದೆ ಮತ್ತು ಒಳ್ಳೆ ರೀತಿ ಮೆಟಾಬಲಿಸಮ್ ಕೊಡ್ತದೆ. ಮತ್ತು ಎಲ್ಲ ನ್ಯೂಟ್ರಿಯೆಂಟ್ಸ್ ಅಪ್ಟೇಕ್ ಆಗ್ಬೇಕಂದ್ರೆ ಈ ಅಮಿನೋ ಆಸಿಡ, ಸಿವಿಡ ಮತ್ತು ಇವೆಲ್ಲ ಸ್ಟ್ರೆಸ್, ಕೋಲ್ಡ್ ಸ್ಟ್ರೆಸ್ ಆಗಲಿ ಇವೆಲ್ಲ ನಿವಾರಣೆ ಆಗ್ತಾವೆ ಅಮಿನೋ ಆಸಿಡ ಮತ್ತು ಇವು ಕೊಡೋದ್ರಿಂದ. ಮತ್ತು ಮ್ಯಾಗ್ನೀಸಿಯಮ ಈ ಕ್ಲೋರೋಫಿಲನ್ನು ಜಾಸ್ತಿ ಮಾಡ್ತದೆ. ಅಂದ್ರೆ ಈ ಫೋಟೋಸಿಂಥಸಿಸ್ ಜಾಸ್ತಿ ಆಗೋದನ್ನು ಇದು ಮ್ಯಾಗ್ನೀಸಿಯಮ್ ಮಾಡ್ತದೆ. ಮ್ಯಾಗ್ನೀಸಿಯಮ್ ಮ್ಯಾಗ್ನೀಸಿಯಮ್ ಸಲ್ಫೇಟ್ ನೀವು ಕೊಡ್ಬೋದು. ಮತ್ತು ಪೊಟ್ಯಾಷಿಯಮ್ ಇದು ಕೂಡ ಸೆಲ್ ಎಕ್ಸ್ಪೆನ್ಷನ್ಗೆ ಹೆಲ್ಪ್ಫುಲ್ ಆಗುತ್ತದೆ. Thank you.